ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel D S ಕಲೆಕ್ಷನ್ಗೆ ಸ್ವಾಗತ. ಇವತ್ತು ನಮ್ಮ ಕಲೆಕ್ಷನ್ಸಲ್ಲಿ ನಾನು churidars, two piece set and three piece set and co-ord set ಎಲ್ಲನೂ ತರಿಸಿದ್ದೀನಿ. ಸೊ ಅದನ್ನು ಜಸ್ಟ್ ಇವಾಗ ರಿಸೀವ್ ಆಯಿತು ಬಾಕ್ಸು. ಸೊ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಏನೇನಿದೆ ಅಂತ ಸಪ್ರೇಟಾಗಿ ಒಂದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಾನು ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಯಾವುದು ಬೇಕು ನೀವು ಸ್ಕ್ರೀನ್ ಶಾಟ್ ಹಾಕಿ, ಅಮೌಂಟ್ ಎಷ್ಟು ಅಂತ ನಾನು ಹೇಳ್ತೀನಿ. ಸೊ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಇನ್ನೊಂದು ವೀಕಲ್ಲಿ ನಾನು ಮೀಶೋ ಅಕೌಂಟ್ ಕೂಡ ಮಾಡ್ತೀನಿ. ಮೀಶೋ ಅಕೌಂಟಲ್ಲಿ ಮೀಶೋ ಅಪ್ಲೋಡ್ ಮಾಡಿದ ಮೇಲೆ ನಾನು ಲಿಂಕ್ ಕಳಿಸ್ತೀನಿ. ಮೀಶೋ ಆ್ಯಪ್ ಮುಖಾಂತರ ಕೂಡ ಬುಕ್ ಮಾಡ್ಕೋಬೋದು ಅಥವಾ ಡೈರೆಕ್ಟ್ ಇನ್ಸ್ಟಾಗ್ರಾಮ್ ಕೂಡ ಬುಕ್ ಮಾಡ್ಕೋಬೋದು. ಸೊ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಸಿಂಗಲ್ ಪೀಸ್ ಚೂಡಿದಾರ್ಸ್ ಇದೆ five set and co-ord set ಒಂದು ತ್ರೀ ಟು ಫೋರ್ ತಂದಿದ್ದೀನಿ. ಆ್ಯಂಡ್ ತ್ರೀ ಪೀಸ್ ಸೆಟ್ ಒಂದು ಫೈ ಐಟಮ್ಸಲ್ಲಿ ತಂದಿದ್ದೀನಿ. ತುಂಬ ಚೆನ್ನಾಗಿದೆ. ಜಸ್ಟ್ ಇದು ಟ್ರಯಲ್ ಅಷ್ಟೇ ತಂದಿರೋದು. ನನ್ನ ಮೀಶೋ ಕ್ರಿಯೇಟ್ ಆದಮೇಲೆ ಇನ್ನೂ ತುಂಬ ಕಲೆಕ್ಷನ್ಸ್ನ ಹಾಕಿಸ್ತೀನಿ. ಈ ಥರ ಇದೆಯಲ್ಲ, ಇದು ಜಸ್ಟ್ ಲೆಗಿನ್ಸ್ ಟಾಪ್ಸು ಒಂದು ಫೈ ಕಲರ್ ಫೈ ಡಿಸೈನ್ಸಲ್ಲಿದೆ. ಡಿಫ್ರೆಂಟ್ ಡಿಫ್ರೆಂಟ್ ನೆಕ್ ಡಿಸೈನ್ ಇದೆ. And sizes S, M, X L, double X L ಎಲ್ಲನೂ ಅವೈಲೇಬಲ್ ಇದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಡಿ ಎಸ್ ಕಲೆಕ್ಷನ್ಗೆ ಸ್ವಾಗತ. ಇವತ್ತು ನಮ್ಮ ಕಲೆಕ್ಷನ್ಸ್ ಅಲ್ಲಿ ನಮ್ಮ ಪೇಜ್ ಅಲ್ಲಿ two piece set and three piece set and single kurtis ಕೂಡ ತರಿಸಿದೀನಿ. ಸೊ ಜಸ್ಟ್ ಇವಾಗ ಸ್ಟಾಕ್ ಅವೈಲೇಬಲ್ ಬಂದಿದೆ. ಸೊ ನಾವು ಒಂದೊಂದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ತಗೋಬಹುದು. ಈ ಜಸ್ಟ್ ಕುರ್ತೀಸು ಎಂ ಇಂದ X L, double X L and triple X L ಕೂಡ ಅವೈಲೇಬಲ್ ಇದೆ. ಸೊ ಎಲ್ಲದರಲ್ಲೂ ಅಷ್ಟೇನೆ ಟೋಟಲ್ ಫೈವ್ ಕಾಂಬಿನೇಷನ್ ಇದೆ. ನೆಕ್ ಡಿಸೈನ್ ಬೇರೆ ಇದೆ. ನಾನು ಒಂದೊಂದು ಓಪನ್ ಆಗಿ ತೋರಿಸ್ತೀನಿ. ಜಸ್ಟ್ ಇದೊಂದು ವಿಡಿಯೋದಲ್ಲಿ ಸಿಂಗಲ್ ಆಗಿ ತೋರಿಸ್ತಾ ಇದ್ದೀನಿ. ಫೈವ್ ಡಿಸೈನ್ ಜಸ್ಟ್ ಕುರ್ತೀಸ್ ಅಷ್ಟೇನೆ. ಸೊ ಪ್ರತಿಯೊಂದರಲ್ಲೂ ಫೈವ್ ಸೈಜಸ್ ಅವೈಲೇಬಲ್ ಇದೆ. M, X L, double X L, triple X L ಎಲ್ಲ ಸಿಂಗಲ್ ಕುರ್ತೀಸ್ ಮಾತ್ರ ಇವು. And two C two piece set and three piece set ಕೂಡ ಇದೆ. ಅದನ್ನು ಕೂಡ ತೋರಿಸ್ತೀನಿ ನಾನು. ನಿಮ್ಗೆ ಇದು ಬೇಕು ಅಂದ್ರೆ ಹೇಳಿ, ನಾನು ಪ್ರೈಸ್ ನ ನಿಮ್ಗೆ ಡಿ ಎಂ ಮಾಡ್ತೀನಿ ಅಂಡ್ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ. ವಾಟ್ಸ್ಆಪ್ ಅಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ನಾನು ಪ್ರತಿಯೊಂದೂ ನಾಳೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಲ್ಲಿ ಪೋಸ್ಟರ್ ಹಾಕ್ತಾ ಹೋಗ್ತೀನಿ. ಇವತ್ತು ಜಸ್ಟ್ ಓಪನ್ ಮಾಡಿದೆ, ಒಂದೆರಡು ವೇರ್ ಮಾಡಿ ತೋರಿಸ್ತೀನಿ ಅಷ್ಟೇ. ಯಾವುದು ಬೇಕು ನಿಮಗೆ ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ವಾಟ್ಸಪ್ ನಂಬರಿಗೆ ಕಳಿಸಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟ್ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ದಯವಿಟ್ಟು ಟೈಮ್ ಪಾಸ್ ಮೆಸೇಜ್ ಮಾಡಬೇಡಿ, ನಂಗೆ ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡೋಕ್ಕೆ ಟೈಮ್ ಕೂಡ ಇಲ್ಲ. ಸೊ ಇದು ಕಂಪ್ಲೀಟ್ಲಿ ಬಿಸ್ನೆಸ್ ನಂಬರು ಓನ್ಲಿ. ನಿಮ್ಗೆ ಯಾವುದಾದ್ರೂ ಸಾರಿ, ಡ್ರೆಸ್ಸು, ಚೂಡಿದಾರ್ಸು ಬೇಕು ಅಂದರೆ ಮಾತ್ರ ಮೆಸೇಜ್ ಮಾಡಿ, ಇಲ್ಲದೇ ಇದ್ದರೆ ಮೆಸೇಜ್ ಮಾಡಬೇಡಿ ದಯವಿಟ್ಟು. ಇವಾಗ ನಾನು ತೋರಿಸ್ತಾ ಇರೋದು ನೇವಿ ಬ್ಲೂ ಸಿಂಗಲ್ ಟಾಪ್. ಇದು ನಾನು ವೇರ್ ಮಾಡಿದ್ದೀನಿ. ಇದು S size, S, M, X L and double X L ಇದೆ. ಸಾರಿ, ನಾನು ಅದರಲ್ಲಿ ತ್ರಿಬಲ್ ಎಕ್ಸ್ ಎಲ್ ಅಂತ ಮೆನ್ಷನ್ ಮಾಡಿದ್ದೀನಿ ಮಿಸ್ಟೇಕಾಗಿ. So S, M, X L and double X L ಅಷ್ಟೇ ಇರೋದು. ತುಂಬ ಚೆನ್ನಾಗಿದೆ.
Hi friends, good morning, welcome back to my YouTube channel. ಯಾರೆಲ್ಲ ಡಿ ಎಸ್ ಕಲೆಕ್ಷನ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಮ್ಮ ಕಲೆಕ್ಷನ್ಸ್ ಅಲ್ಲಿ churidars, kurtis and three piece set and two piece set ಎಲ್ಲಾನು ತರಿಸಿದ್ದೀನಿ. ಸೊ ನಾನು ಈಗ ಜಸ್ಟ್ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಒಂದೊಂದಾಗಿ ವಿಡಿಯೋಸ್ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇರ್ತೀನಿ. ಯಾರಿಗೆಲ್ಲ ಬೇಕು ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ಸ್ಕ್ರೀನ್ ಶಾಟ್ ಹಾಕ್ಬಿಟ್ಟು ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ನಾನು ಇವಾಗ ವೇರ್ ಮಾಡಿರುವಂತಹ ಡ್ರೆಸ್ ಕೂಡ ನಮ್ಮ ಕಲೆಕ್ಷನ್ ಅಲ್ಲೇ ಅವೈಲಬಲ್ ಇದೆ. ಸೈಜಸ್ ನಾನು ಹಾಕೊಂಡಿರೋದು S size, S, M, X L, double X L ಎಲ್ಲಾನು ಅವೈಲಬಲ್ ಇದೆ. ಇದರಲ್ಲಿ ನೋಡ್ತಾ ಇರ್ಬೋದು, ಫುಲ್ ಲೆಂತ್ ಅಲ್ಲಿ ಬರ್ತಿಷ್ಟು ಟಾಪ್ ಮಾತ್ರ ಇದು, ಪ್ಯಾಂಟು ಮತ್ತೆ ವೇಲ್ ಇರಲ್ಲ, ಓನ್ಲಿ ಕುರ್ತೀಸು. ಸೊ ಇದರಲ್ಲಿ ಫೈವ್ ಕಲರ್ಸ್ ಅವೈಲಬಲ್ ಇದೆ. ರೆಡ್ ಒಂದು ಅಂಡ್ ಪಿಂಕು, ನೇವಿ ಬ್ಲೂ, ಇದು ಡಿಸೈನ್ ಬೇರೆ, ಅಂಡ್ ಇದು ನಾನು ವೇರ್ ಮಾಡಿರೋಂಥದ್ದು, ಅಂಡ್ ಇದು ಗ್ರೀನ್ ಕಲರ್. ಸೊ ಇದೆಲ್ಲಾನು ಫೈವ್ ಕಲರ್ಸ್ ಫೈವ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ಎಲ್ಲದನ್ನು ಸೇಮ್ ರೇಟು. ಎಷ್ಟು ಅಂತ ನಾನು ಪರ್ಸನಲ್ ಡಿ ಎಂ ಅಲ್ಲೇ ಮೆಸೇಜ್ ಮಾಡ್ತೀನಿ. ಡೈರೆಕ್ಟ್ ಮೆಸೇಜ್ ಮಾಡಿ ನನಗೆ ಡಿ ಎಂ ಅಂತ. ಸೊ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ಮಾಡ್ಬೋದು. ಸೊ ಟೋಟಲ್ ಫೈವ್ ಕಲರ್ಸ್ ಇದೆ ಅಂಡ್ ಫೈವ್ ಡಿಸೈನ್ಸ್ ಡಿಫ್ರೆಂಟ್ ಆಗಿನೇ ಇದೆ. ನಾನು ಪ್ರತಿಯೊಂದರದ್ದು ಫೋಟೋ ಹಾಕಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇನೆ ಶೋ ಮಾಡ್ತಾ ಇರೋದು. ಸೊ ಮಕ್ಕಳದ್ ಬೇರೆ ಸ್ಕೂಲ್ ರಜೆ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟನ್ನೇ ಶೋ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹಾಕ್ತೀನಿ. ಕಲರ್ ನೋಡ್ತಾ ಇರ್ಬೋದು. ಸೊ ಯಾವ್ದು ಬೇಕು ನಿಮ್ಗೆ ಡಿ ಎಂ ಮಾಡಿ, ಮೆಸೇಜ್ ಮಾಡಿ ನನಗೆ ವಾಟ್ಸಪ್ ಅಲ್ಲಿ. ಎಲ್ಲದನ್ನು ಸೇಮ್ ಸೈಜ್ ಅಲ್ಲಿ ಇರುತ್ತೆ, ಸೇಮ್ ಕಲರು ಮತ್ತೆ same size. Total five designs ಅಲ್ಲಿ ಇದೆ. ಸೊ ಇನ್ನು double chudidars and three piece set ಎಲ್ಲಾನು ಇದೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮಕ್ಕಳದ್ ಬೇರೆ ಸ್ಕೂಲ್ ರಜೆ ಇದೆ, ಸೊ ಹಂಗಾಗಿ ಆಗ್ತಾ ಇಲ್ಲ. ತುಂಬಾ ಇನ್ನೂ ಕಲೆಕ್ಷನ್ಸ್ ಇದೆ, ಇನ್ನೂ ಓಪನ್ ಮಾಡ್ಬೇಕು, ಇನ್ನೂ ತುಂಬಾನೇ ಇದೆ. ಸೊ ಎಲ್ಲಾನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊ ಇವತ್ತು ಬರೀ ಕುರ್ತೀಸ್ ಮಾತ್ರ ತೋರಿಸಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನೆಕ್ಸ್ಟ್ ಇದೆಲ್ಲನೂ ಓಪನ್ ಮಾಡಿ ತೋರಿಸ್ತೀನಿ. ಇದು full three piece set, different ಕಲರಲ್ಲಿದೆ, ತುಂಬ ಚೆನ್ನಾಗಿದೆ. ನಾನು ಇವತ್ತು ಓಪನ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇದು ಕಾರ್ಡ್ ಸೆಟ್ಟು, ಅಂದರೆ ಪ್ಯಾಂಟು ಮತ್ತು ಟಾಪು ಮಾತ್ರ ಬರುತ್ತೆ, ವೇಲ್ ಬರಲ್ಲ. ಇದರಲ್ಲೊಂದು ಫೈವ್ ಐಟಮ್ಸ್ ಇದೆ. ಆ್ಯಂಡ್ ತ್ರೀ ಪೀಸ್ ಸೆಟ್ಟಲ್ಲಿ ಒಂದು four to five designs colours ಇದೆ. ಸೊ ಎಲ್ಲನೂ ನಾನು ನೆಕ್ಸ್ಟು ಮಂಡೇ ವಿಡಿಯೋ ಮಾಡ್ತೀನಿ. ಯಾರಿಗೆಲ್ಲ ಬೇಕು ಬೇಗ ಸ್ಕ್ರೀನ್ಶಾಟ್ ಹಾಕ್ಬಿಡಿ ವಾಟ್ಸಪ್ಗೆ, ನಾನು ಬುಕ್ ಮಾಡಿ ಕಳಿಸ್ತೀನಿ. ಆ್ಯಂಡ್ ಬೆಂಗಳೂರಲ್ಲಿರೋರಿಗೆ ಬುಕ್ ಮಾಡಿದರೆ ವಿದಿನ್ ಡೇ ಡೆಲಿವರಿ ಕೊಡ್ತೀವಿ. ಆ್ಯಂಡ್ ಬೇರೆ ಸ್ಟೇಟಲ್ಲಿ ಬೇರೆ ಡಿಸ್ಟಿಕ್ಕಿಂದ ಬುಕ್ ಮಾಡಿದರೆ ನಾಲ್ಕರಿಂದ ಐದು ದಿನದಲ್ಲಿ ಬುಕ್ ಬುಕ್ಕಿಂಗ್ ನಿಮಗೆ ಸಿಗುತ್ತೆ.
ಆ್ಯಂಡ್ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಯಾರಿ ಕಲೆಕ್ಷನ್ಸ್ ಇದೆ, ತುಂಬ ಸ್ಯಾರಿ ಕಲೆಕ್ಷನ್ಸು ತರಿಸಿದ್ದೀನಿ. ಸೊ ಮಂಡೇ ಅಥವಾ ಟ್ಯೂಸ್ಡೇ ನಾನು ಕಂಪ್ಲೀಟಾಗಿ ಒಂದೊಂದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಡಿ ಎಸ್ ಕಲೆಕ್ಷನ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಇದೆ ಆ್ಯಂಡ್ ಫೇಸ್ಬುಕ್ ಕೂಡ ಇದೆ.
ಎಲ್ಲ ಧೂಳಾಗ್ಬಿಡ್ತು ನೋಡ್ರಿ.
ಸೊ ಎಲ್ಲದರಲ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೋಗ್ತಾ ಹೋಗ್ತಾ ತುಂಬ ಕಲೆಕ್ಷನ್ಸು ಆ್ಯಂಡ್ ವುಮೆನ್ಸ್ ವೇರ್ ಕಂಪ್ಲೀಟಾಗಿ ತರಿಸ್ತೀನಿ ನಾನು ಇನ್ನು ಟೂ ತ್ರೀ ಮಂತ್ಸಲ್ಲಿ. ಸೊ ಹಾಗಾಗಿ ಬೇಗ ಬೇಗ ನನ್ನ ಐ ಡಿನ ಫಾಲೋ ಮಾಡಿ, ನಿಮಗೆ ಯೂಸ್ ಆಗುತ್ತೆ, ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ತರಿಸಿರೋದ್ರಲ್ಲಿ ಇದು ಕಾರ್ಡ್ ಸೆಟ್ಟು ಕೂಡ ಒಂದು. ಇದನ್ನು ಜಸ್ಟ್ ಓಪನ್ ಮಾಡಿ ವೇರ್ ಮಾಡಿ ನೋಡೋಣ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇದು ಬೇಕು ಡಿ ಎಮ್ ಮಾಡಿ, ನಾನು ನಿಮಗೆ ಪ್ರೈಸ್ನ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಇದರಲ್ಲಿ ತ್ರೀ ಕಲರ್ ಅವೈಲೇಬಲ್ ಇದೆ ಆ್ಯಂಡ್ ತ್ರೀ ಸೈಜಸ್ಸಲ್ಲಿದೆ. M, S, X L, double X L. Sorry, S ಇಲ್ಲ, ಸ್ಟಾರ್ಟಿಂಗ್ ಸೈಜು ಎಮ್ಮು. ನಾನು ಈಗ ವೇರ್ ಮಾಡಿರೋದು ಕೂಡ ಎಮ್ ಸೈಜು. ಸ್ವಲ್ಪ ಲೂಸ್ ಆಗಿದೆ, ಫಿಟ್ಟಿಂಗ್ ಮಾಡ್ಕೋಬೋದು. ಇದರಲ್ಲಿ ಎಸ್ ಅವೈಲೇಬಲ್ ಇಲ್ಲ. ಸೊ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಡೈರೆಕ್ಟ್ ಮೆಸೇಜ್ ಮಾಡಿ. ಆ್ಯಂಡ್ ತ್ರೀ ಡ್ರೆಸ್ನ ನಾನು ವೇರ್ ಮಾಡಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ.